ಹಾಯ್ ಫ್ರೆಂಡ್ಸ್, ನಾನು ನಿಮಗೆ ಒಂದು ಕತೆ ಹೇಳುತ್ತೇನೆ. ಇದು ನೀವು ಹಲವಾರು ಬಾರಿ ಕೇಳಿದ್ದಿರಬಹುದು, ಸಿಂಹ ಮತ್ತು ಮೊಲದ ಕತೆ. ಆದರೆ ಇದು ಸ್ವಲ್ಪ ಟೆಕ್ನಿಕಲ್ ಆಗಿದೆ. ಒಂದು ಕಾಡಿನಲ್ಲಿ ಅನೇಕ ಪ್ರಾಣಿಗಳು ವಾಸ ಮಾಡ್ತಾ ಇದ್ವು ಮತ್ತು ಆ ಕಾಡಿನಲ್ಲಿ ಒಂದು ಭಯಂಕರ ಸಿಂಹವೂ ಕೂಡ ಇತ್ತು. ಆ ಸಿಂಹ ಪ್ರತಿದಿನ ಒಂದು ಪ್ರಾಣಿಯನ್ನು ಹಿಡಿದು ತಿಂತಾ ಇತ್ತು. ಇದರಿಂದ ಎಲ್ಲ ಪ್ರಾಣಿಗಳು ಕೂಡ ಭಯದಿಂದ ಇರ್ತಾ ಇದ್ವು. ಈ ಪ್ರಾಣಿಗಳಿಗೆ ಫಸ್ಟ್ ಪ್ರಿನ್ಸಿಪಲ್ಸ್ ಥಿಂಕಿಂಗ್ ಬಗ್ಗೆ ತಿಳಿದಿರಲಿಲ್ಲ. ಅವುಗಳೆಲ್ಲ ಕೇವಲ ಊಹೆಗಳು ಮತ್ತು ನಂಬಿಕೆಗಳ ಆಧಾರದ ಮೇಲೆ ಯೋಚಿಸ್ತಾ ಇದ್ವು. ಆದ್ದರಿಂದ ಅವುಗಳೆಲ್ಲ ಒಟ್ಟಿಗೆ ಸೇರಿ ಒಂದು ಒಪ್ಪಂದ ಮಾಡಿಕೊಳ್ಳುತ್ತವೆ. ಅಂದರೆ ಪ್ರತಿದಿನ ಲಾಟರಿ ಮಾಡಿ ಯಾವ ಪ್ರಾಣಿಯ ಹೆಸರು ಬರ್ತದೆಯೋ ಅದು ಸಿಂಹನ ಬಳಿಗೆ ಹೋಗಬೇಕಿತ್ತು. ಹೀಗೆ ಮಾಡಿದರೆ ಉಳಿದ ಪ್ರಾಣಿಗಳು ಶಾಂತಿಯಿಂದ ಬದುಕಬಹುದು ಅನ್ನೋ ಯೋಜನೆ ಅವುಗಳದಾಗಿತ್ತು. ಸೊ ಎಲ್ಲ ಪ್ರಾಣಿಗಳು ಕೂಡ ಅದನ್ನು ಒಪ್ಪಿಕೊಳ್ಳುತ್ತವೆ ಮತ್ತು ಸಿಂಹವು ಕೂಡ ಅದನ್ನು ಒಪ್ಪುತ್ತೆ. ಅಂದಿನಿಂದ ಪ್ರತಿದಿನ ಲಾಟರಿ ಮಾಡಲಾಗುತ್ತೆ ಮತ್ತು ಹೆಸರು ಬಂದಂಥ ಪ್ರಾಣಿ ಸಿಂಹನ ಬಳಿ ಹೋಗ್ತಾ ಇತ್ತು. ಸಿಂಹ ಅದನ್ನು ಕೊಂದು ತಿಂತಾ ಇತ್ತು. ಹೀಗಿರುವಾಗ ಒಂದು ದಿನ ಒಂದು ಮೊಲದ ಸರದಿ ಬರುತ್ತೆ. ಆದರೆ ಆ ಮೊಲಕ್ಕೆ ಸಾಯಲು ಇಷ್ಟ ಇರಲಿಲ್ಲ. ಯಾಕಂದರೆ ಆ ಮೊಲಕ್ಕೆ ಫಸ್ಟ್ ಪ್ರಿನ್ಸಿಪಲ್ ಥಿಂಕಿಂಗ್ ಬಗ್ಗೆ ತಿಳಿದಿತ್ತು. ಅದು ಎಲ್ಲ ಜನಪ್ರಿಯ ನಂಬಿಕೆಗಳನ್ನು ಬದಿಗಿರಿಸಿ ಈ ಪರಿಸ್ಥಿತಿಯಲ್ಲಿ ಸಂಪೂರ್ಣ ಸತ್ಯ ಏನು, ಬದಲಾಯಿಸಲಾಗದ ವಿಷಯ ಏನು ಎಂದು ಯೋಚಿಸಲು ಪ್ರಾರಂಭ ಮಾಡ್ತು. ಹೀಗೆ ಮೊಲ ಯೋಚಿಸುತ್ತಾ ಯೋಚಿಸುತ್ತಾ ಒಂದು ಬಾವಿಯ ಬಳಿ ಬರುತ್ತೆ. ಆ ಬಾವಿಯೊಳಗೆ ನೋಡಿದಾಗ ಅದಕ್ಕೆ ಅದರ ಪ್ರತಿಬಿಂಬ ಕಾಣುತ್ತೆ. ಆಗ ಮೊಲಕ್ಕೆ ಒಂದು ಉಪಾಯ ಬಂತು. ಅಂದರೆ ಆ ಮೊಲದ ಉದ್ದೇಶ ಸಿಂಹವನ್ನು ಕೊಲ್ಲುವುದಾಗಿತ್ತು. ಅದು ಯೋಚನೆ ಮಾಡ್ತು, ಹೇಗಾದರೂ ಮಾಡಿ ಸಿಂಹವನ್ನು ಬಾವಿಗೆ ಬೀಳಿಸಿದರೆ ಅದು ಬಾವಿಗೆ ಬಿದ್ದು ಪೆಟ್ಟು ತಿಂದು ಮುಳುಗಿ ಸಾಯುತ್ತೆ ಅಂತ. ಮುಂದಿನ ಕತೆ ನಿಮಗೇ ತಿಳಿದಿದೆ. ಮೊಲ ಸಿಂಹನ ಬಳಿ ಹೋಗಿ ಹೇಳುತ್ತೆ, ಕ್ಷಮಿಸಿ ಮಹಾರಾಜ, ನಾನು ತಡವಾಗಿ ಬಂದೆ. ಏಕೆಂದರೆ ದಾರಿಯಲ್ಲಿ ನಿಮ್ಮಂತಹ ದೊಡ್ಡ ಸಿಂಹವನ್ನು ನೋಡಿದೆ. ಅವನು ನಿಮ್ಮನ್ನು ನಿಂದಿಸುತ್ತಿದ್ದ, ನೀವು ಇಲಿಯಂತೆ ದುರ್ಬಲರು ಎಂದು ಹೇಳಿದ. ನಿಮ್ಮೊಂದಿಗೆ ಹೋರಾಡಿದರೆ ನಿಮ್ಮನ್ನು ತುಂಡರಿಸುತ್ತೇನೆಂದು ಹೇಳಿದ. ಆ ಮಾತಿಗೆ ಸಿಂಹ ಕೋಪಗೊಂಡು ಹೇಳುತ್ತೆ, ನಿನ್ನನ್ನು ನಂತರ ತಿನ್ನುತ್ತೇನೆ, ಮೊದಲು ಆ ಸಿಂಹವನ್ನು ನೋಡುತ್ತೇನೆ ಅಂತ ಹೇಳಿ ಸಿಂಹ ಮೊಲದೊಂದಿಗೆ ಬಾವಿಯ ಬಳಿಗೆ ಬಂದು ಒಳಗೆ ನೋಡಿದಾಗ ಬಾವಿಯ ನೀರಿನಲ್ಲಿ ತನ್ನ ಪ್ರತಿಬಿಂಬವನ್ನು ನೋಡುತ್ತೆ. ಆಗ ಅದು ಮತ್ತೊಂದು ಸಿಂಹ ಎಂದು ತಪ್ಪಾಗಿ ಅರ್ಥ ಮಾಡಿಕೊಂಡು ಆ ಸಿಂಹ ಕೋಪದಿಂದ ಗರ್ಜಿಸುತ್ತೆ. ಬಾವಿಯಲ್ಲಿ ಎಕೋ ಆಗಿ ಅದರ ಧ್ವನಿ ಮತ್ತೆ ಹೆಚ್ಚಾಗಿ ಜೋರಾಗಿ ಕೇಳಿಸುತ್ತೆ. ಆಗ ಕೋಪದಲ್ಲಿ ಸಿಂಹ ಯೋಚಿಸದೆ ಆ ಬಾವಿಗೆ ಧುಮುಕುತ್ತೆ, ಬಿದ್ದು ಸಾಯುತ್ತೆ. ಮೊಲದ ಯೋಜನೆ ಪ್ರಕಾರ ಸಿಂಹ ಸತ್ತು ಹೋಯಿತು, ಮೊಲದ ಜೀವ ಉಳಿಯಿತು. ಏಕೆಂದರೆ ಆ ಮೊಲ ನಂಬಿಕೆಗಳು ಮತ್ತು ಊಹೆಗಳ ಆಧಾರದ ಮೇಲೆ ಯೋಚಿಸಲಿಲ್ಲ, ಬದಲಾಗಿ ಫಸ್ಟ್ ಪ್ರಿನ್ಸಿಪಲ್ಸ್ ಥಿಂಕಿಂಗ್ ಅನ್ನು ಬಳಸಿತ್ತು. ಹೌದು, ಈ ಜಗತ್ತಿನಲ್ಲಿ ಎರಡು ರೀತಿಯ ಯೋಚನೆಗಳಿವೆ, ಅಂದರೆ ಥಿಂಕಿಂಗ್ಸ್ಗಳಿವೆ: ಅನಾಲಜಿಕಲ್ ಥಿಂಕಿಂಗ್ ಮತ್ತು first principle thinking. Analogical thinking ಅಂದರೆ ಇತರರನ್ನು ಅನುಕರಿಸುವುದು, ಫಾಲೋ ಮಾಡುವುದು, ಕುರಿಗಳ ಹಿಂಡುಗಳಂತೆ ಅದನ್ನೇ ಕಾಪಿ ಮಾಡುವುದು, ಸಮಾಜದ ನಂಬಿಕೆಗಳನ್ನು ಸತ್ಯವೆಂದು ಒಪ್ಪಿಕೊಳ್ಳುವುದು. ಇದು ಬಹಳ ಸರಳವಾದುದರಿಂದ 99% ಜನರು ಇದನ್ನೇ ಫಾಲೋ ಮಾಡ್ತಾರೆ. ಆದರೆ ಫಸ್ಟ್ ಪ್ರಿನ್ಸಿಪಲ್ಸ್ ಥಿಂಕಿಂಗ್ ಎಂದರೆ ಸಮಸ್ಯೆಯನ್ನು ಮೂಲಭೂತ ಸತ್ಯಗಳಿಂದ ಒಡೆದು ನೋಡುವುದು. ಇದು ಕಷ್ಟಕರವಾದುದರಿಂದ ಕೇವಲ 1% ಜನರು ಮಾತ್ರ ಇದನ್ನು ಅನುಸರಿಸುತ್ತಾರೆ. ಫಸ್ಟ್ ಪ್ರಿನ್ಸಿಪಲ್ ಥಿಂಕಿಂಗ್ನ ಮೊದಲ ನಿಯಮವೆಂದರೆ ಸಮಸ್ಯೆಯನ್ನು ವಿವರವಾಗಿ ವಿಶ್ಲೇಷಿಸಿ ಮತ್ತು ಮೂಲಭೂತ ಸತ್ಯಗಳನ್ನು ಕಂಡುಹಿಡಿಯಲು ಪದೇ ಪದೇ ಏಕೆ ಎಂದು ಪ್ರಶ್ನೆ ಮಾಡುವುದು. ಇದು ನಾಲ್ಕೈದು ಹಂತಗಳವರೆಗೆ ಆಳವಾಗಿರಬಹುದು, ಆದರೆ ಅಂತಿಮವಾಗಿ ಮೂಲ ಸತ್ಯ ಸಿಕ್ಕೇ ಸಿಗುತ್ತೆ.
ಉದಾಹರಣೆಗೆ 2002ರಲ್ಲಿ ಎಲಾನ್ ಮಸ್ಕ್ ಮಂಗಳ ಗ್ರಹಕ್ಕೆ ರಾಕೆಟ್ ಕಳುಹಿಸಲು ಪ್ಲಾನ್ ಮಾಡಿದ್ರು. ಆದರೆ ಅದರಲ್ಲಿ ಒಂದು ದೊಡ್ಡ ಸಮಸ್ಯೆ ಇತ್ತು. ಏನೆಂದರೆ ರಾಕೆಟ್ ಖರೀದಿ ಮಾಡಲು ಬಹಳಷ್ಟು ಬೆಲೆ ಹೆಚ್ಚಾಗಿತ್ತು. ಯಾಕಂದರೆ ಯಾವುದೇ ಕಂಪನಿ ಸಂಪೂರ್ಣ ರಾಕೆಟನ್ನು ತಯಾರು ಮಾಡ್ತಾ ಇರಲಿಲ್ಲ. ಅವರು ಇತರ ಕಂಪನಿಗಳಿಂದ ಬಿಡಿ ಭಾಗಗಳನ್ನು ಕೊಂಡು ಅಸೆಂಬಲ್ ಮಾಡ್ತಾ ಇದ್ರು ಮತ್ತು ಆ ಕಂಪನಿಗಳು ಕೂಡ ಸಣ್ಣ ಭಾಗಗಳನ್ನು ಇನ್ನಿತರ ಕಂಪನಿಗಳಿಂದ ಕೊಂಡುಕೊಳ್ತಾ ಇದ್ವು. ಈ ದೀರ್ಘ ಸರಪಳಿಯಲ್ಲಿ ಪ್ರತಿ ಕಂಪನಿ ತನ್ನ ಲಾಭ ಮತ್ತು ಸಾಗಾಣಿಕೆ ಖರ್ಚು ಸೇರಿಸ್ತಾ ಇತ್ತು. ಇದರಿಂದ ರಾಕೆಟ್ ಬೆಲೆ ತುಂಬ ಹೆಚ್ಚಾಗ್ತಾ ಇತ್ತು. ಈ ಸಮಸ್ಯೆಗೆ ಪರಿಹಾರ ಕಂಡುಹಿಡಿಯಲು ಎಲಾನ್ ಮಸ್ಕ್ ಸ್ಪೇಸ್ ಎಕ್ಸ್ ಎಂಬ ಕಂಪನಿಯನ್ನು ಸ್ಥಾಪನೆ ಮಾಡ್ತಾರೆ. ಇಂದು ಸ್ಪೇಸ್ ಎಕ್ಸ್ ತನ್ನ ರಾಕೆಟ್ ತಯಾರಿಕೆಗೆ ಬೇಕಾಗುವಂಥ 80 to 90% ಬಿಡಿಭಾಗಗಳನ್ನು ತಾನೇ ತಯಾರು ಮಾಡುತ್ತೆ. ಹಾಗಾಗಿ ರಾಕೆಟ್ ತಯಾರಿಕೆಯ ಖರ್ಚು ಕೂಡ ಬಹಳಷ್ಟು ಕಡಿಮೆ ಆಗುತ್ತೆ. ಇದನ್ನೇ ಇಲಾನ್ ಮಸ್ಕ್ ರವರು ಟೆಸ್ಲಾ ಕಾರ್ ಕಂಪನಿಯಲ್ಲೂ ಕೂಡ ಅಪ್ಲೈ ಮಾಡಿದ್ರು. ಎಲಾನ್ ಮಸ್ಕ್ ಹೇಳ್ತಾರೆ, ಟೆಸ್ಲಾ ಕಾರ್ಗಳನ್ನು ತಯಾರಿಸುವಾಗ ಬ್ಯಾಟರಿ ಪ್ಯಾಕ್ಗಳ ಬೆಲೆ ತುಂಬ ಹೆಚ್ಚಾಗಿತ್ತು, ಸುಮಾರು $600 ಪರ್ ಕಿಲೋವ್ಯಾಟ್ಗೆ. ಇದರಿಂದಾಗಿ ಎಲೆಕ್ಟ್ರಿಕ್ ಕಾರ್ಗಳು ಜನಪ್ರಿಯವಾಗ್ತಾ ಇರಲಿಲ್ಲ. ಆದರೆ ಫಸ್ಟ್ ಪ್ರಿನ್ಸಿಪಲ್ಸ್ ಆಧಾರದ ಮೇಲೆ ಈ ಸಮಸ್ಯೆಯನ್ನು ನೋಡಿದಾಗ ಅವರು ಅದಕ್ಕೆ ಪರಿಹಾರ ಕಂಡುಕೊಂಡರು. ಬ್ಯಾಟರಿ ತಯಾರಿಕೆಗೆ ಏನು ಬೇಕು ಎಂದು ಅವರು ಅನಲೈಸ್ ಮಾಡಿದರು. ಆ ಬ್ಯಾಟರಿಗಳೆಲ್ಲ ಲಿಥಿಯಂ, ಕೋಬಾಲ್ಟ್, ಅಲ್ಯೂಮಿನಿಯಂ, ನಿಕೆಲ್ ಮತ್ತು ಪಾಲಿಮರ್ಗಳಿಂದ ಮಾಡಲ್ಪಟ್ಟಿದೆ ಎಂದು ಕಂಡುಹಿಡಿದರು. ಅದರಂತೆ ಈ ವಸ್ತುಗಳನ್ನು ಲಂಡನ್ ಮೆಟಲ್ ಎಕ್ಸ್ಚೇಂಜ್ನಿಂದ ನೇರವಾಗಿ ಬೃಹತ್ ಪ್ರಮಾಣದಲ್ಲಿ ಕೊಂಡರೆ, ಅವುಗಳನ್ನು ಸರಿಯಾಗಿ ಸಂಯೋಜಿಸುವಂಥ ಮಾರ್ಗಗಳನ್ನು ಕಂಡುಕೊಂಡರೆ ಬ್ಯಾಟರಿ ಬೆಲೆ ತುಂಬ ಕಡಿಮೆ ಆಗುತ್ತದೆ ಎಂದು ತಿಳಿದುಕೊಂಡರು. ಹೌದು, ಫಸ್ಟ್ ಪ್ರಿನ್ಸಿಪಲ್ಸ್ ಥಿಂಕಿಂಗ್ ಅಂದರೆ ಯಾವುದೇ ಪ್ರಶ್ನೆ ಅಥವಾ ಸಮಸ್ಯೆಯ ಮೂಲ ಸತ್ಯವನ್ನು ಕಂಡುಹಿಡಿಯುವುದು. ಉದಾಹರಣೆಗೆ, ಜಗತ್ತಿನಾದ್ಯಂತ ಬೆಸ್ಟ್ ಸೆಲ್ಲರ್ ಪುಸ್ತಕ ಬರೆಯಲು ಏನು ಬೇಕು? ಇದನ್ನು ಮೂಲಭೂತವಾಗಿ ವಿಭಜಿಸಿದರೆ ಉತ್ತಮ ಅಧ್ಯಯನಗಳು ಬೇಕು. ಆದರೆ ಉತ್ತಮ ಅಧ್ಯಯನಗಳನ್ನು ಹೇಗೆ ಬರೆಯಬೇಕು? ಉತ್ತಮ ಪ್ಯಾರಾಗ್ರಾಫ್ಗಳಿಂದ. ಉತ್ತಮ ಪ್ಯಾರಾಗ್ರಾಫ್ಗಳನ್ನು ಹೇಗೆ ಬರೆಯಬೇಕು? ಉತ್ತಮ ವಾಕ್ಯಗಳಿಂದ. ಉತ್ತಮ ವಾಕ್ಯಗಳನ್ನು ಹೇಗೆ ಮಾಡಬೇಕು? ಉತ್ತಮ ಪದಗಳ ಸಂಯೋಜನೆಯಿಂದ. ಆದ್ದರಿಂದ ನಿಮ್ಮ ಗಮನ ಉತ್ತಮ ಪದಗಳನ್ನು ಆರಿಸುವುದರ ಮೇಲೆ ಇರಬೇಕು ಮತ್ತು ಅಂತಿಮವಾಗಿ ನೀವು ಉತ್ತಮ ಪುಸ್ತಕವನ್ನು ಬರೆಯಬಹುದು. ಸೊ ಈ first principle thinking ಹೇಳುವುದೇನೆಂದರೆ, ನೀವು ಯೋಚನೆಗಳನ್ನಲ್ಲ, ಸತ್ಯವನ್ನು ಪ್ರೀತಿಸಬೇಕು. ನಿಮ್ಮ ಕೆಲಸ ಸತ್ಯವನ್ನು ಕಂಡುಹಿಡಿಯುವುದಾಗಿರಬೇಕು, ಅಭಿಪ್ರಾಯಗಳಲ್ಲಿ ಸಿಕ್ಕಿ ಹಾಕಿಕೊಳ್ಳುವುದಲ್ಲ. ಹೌದು, first principle thinking ಮೂಲಭೂತ ಸತ್ಯಗಳನ್ನು, ಅಂದರೆ ಫಂಡಮೆಂಟಲ್ ಟ್ರೂತ್ಸ್ಗಳನ್ನು ಆಧರಿಸಿದೆ. ಇಲ್ಲಿ ಸತ್ಯ ಎಂದರೆ ಸ್ಥಳ, ಸಮಯ ಅಥವಾ ಪರಿಸರದ ಪ್ರಕಾರ ಬದಲಾಗದಂಥ ವಿಷಯ. ಉದಾಹರಣೆಗೆ ಗುರುತ್ವಾಕರ್ಷಣೆ. ನೀವು ಗುರುತ್ವಾಕರ್ಷಣೆಯನ್ನು ನಂಬಿದರೂ ಬಿಟ್ಟರೂ ಅದು ಇದ್ದೇ ಇರುತ್ತೆ. ನೀವು ಇಂದು ಜನಿಸಿದರೂ ಅಥವಾ 1960ರಲ್ಲಿ ಜನಿಸಿದರೂ, ನೀವು ದೆಹಲಿಯಲ್ಲಿ ಜನಿಸಿದರೂ ಅಥವಾ ಇಂಗ್ಲೆಂಡ್ನಲ್ಲಿ ಜನಿಸಿದರೂ ಕೂಡ ಗುರುತ್ವಾಕರ್ಷಣೆ ಎಲ್ಲಿಯೂ ಕೂಡ ಸತ್ಯವಾಗಿರುತ್ತೆ. ಅದು ಅಪ್ಲೈ ಆಗೇ ಆಗುತ್ತೆ. ಆದರೆ ನಿಮ್ಮ ಅಭಿಪ್ರಾಯಗಳು ಆಗಾಗ ಬದಲಾಗುತ್ತೆ. ಆದರೆ ಫಂಡಮೆಂಟಲ್ ಟ್ರೂತ್ ಸ್ವತಂತ್ರವಾಗಿರ್ತದೆ ಮತ್ತು ಅದು ಯಾವಾಗಲೂ ಸತ್ಯವಾಗಿರುತ್ತೆ. ಇದನ್ನೇ ಎಲಾನ್ ಮಸ್ಕ್ ಕೂಡ ಮಾಡಲು ಪ್ರಯತ್ನ ಮಾಡಿದರು. ಅಂದರೆ ಅವರು ಎಲ್ಲ ಜನಪ್ರಿಯ ನಂಬಿಕೆಗಳು ಮತ್ತು ಊಹೆಗಳನ್ನು ಬದಿಗಿರಿಸಿ ಆ ಪರಿಸ್ಥಿತಿಯಲ್ಲಿ ಮೂಲಭೂತ ಸತ್ಯ ಏನು, ಬದಲಾಗದಂಥ ವಿಷಯ ಏನು ಎಂದು ಯೋಚನೆ ಮಾಡಿದರು. ಅವರ ಟೆಸ್ಲಾ ಕಾರ್ ಕಂಪನಿಗೆ ಬ್ಯಾಟರಿ ಬೇಕಿತ್ತು. ಇದು ಬದಲಾಯಿಸದಂಥ ವಿಷಯ. ಮತ್ತು ಲಿಥಿಯಂ, ಕೋಬಾಲ್ಟ್, ಅಲ್ಯೂಮಿನಿಯಂ ಮತ್ತು ಪಾಲಿಮರ್ಗಳನ್ನು ಸರಿಯಾಗಿ ಸಂಯೋಜಿಸಿದರೆ ಬ್ಯಾಟರಿ ತಯಾರಾಗುತ್ತದೆ. ಇದು ಫಿಸಿಕ್ಸ್ ಮತ್ತು ಕೆಮಿಸ್ಟ್ರಿ ನಿಯಮಗಳು. ಇವುಗಳು ಕೂಡ ಬದಲಾಯಿಸಲಾಗುವುದಿಲ್ಲ. ಆದ್ದರಿಂದ ಈ ಎರಡು ವಿಷಯಗಳು ಬದಲಾಗುವುದಿಲ್ಲ.
ಒಟ್ಟಾರೆ ನನಗೆ ಬ್ಯಾಟರಿ ಬೇಕು ಮತ್ತು ಈ ವಸ್ತುಗಳನ್ನು ಸೇರಿಸಿದರೆ ಬ್ಯಾಟರಿ ತಯಾರಾಗುತ್ತದೆ ಅನ್ನೋ ಫಂಡಮೆಂಟಲ್ ಟ್ರೂತ್ಸನ್ನು ಫಾಲೋ ಮಾಡಿದ್ರು. ಅದರಲ್ಲಿ ಸಕ್ಸಸ್ ಆದರು. ಹೌದು, ಎಲ್ಲವನ್ನು ಕೂಡ ಬೇರೆ ಬೇರೆ ರೀತಿಯಲ್ಲಿ ಸಂಯೋಜಿಸಬಹುದು. ಹೀಗೆ ಮಾಡಿದರೆ ನೀವು ನಿಮ್ಮನ್ನು ಮೆಚ್ಚಿಸಿಕೊಳ್ಳುವಂಥ ಪರಿಹಾರಗಳನ್ನು ಕಂಡುಕೊಳ್ಳಬಹುದು. ಫಂಡಮೆಂಟಲ್ ಟ್ರೂತ್ಸ್ಗಳನ್ನು ಅರ್ಥ ಮಾಡಿಕೊಂಡಂಥ ವ್ಯಕ್ತಿ ಉತ್ತಮವಾಗಿ ಏನಾದರೂ ಆವಿಷ್ಕರಿಸಬಲ್ಲ. ಒಬ್ಬ ಮಾಸ್ಟರ್ ಶೆಫ್ ಅಡುಗೆ ಮನೆಯಲ್ಲಿ ಪದಾರ್ಥಗಳನ್ನು ಸಂಯೋಜಿಸಿ ಸಾವಿರಾರು ಖಾದ್ಯಗಳನ್ನು ತಯಾರಿಸಬಲ್ಲ. ಅದೇ ರೀತಿ ಒಬ್ಬ ಸಂಗೀತ ಸಂಯೋಜಕ 7 ಸ್ವರಗಳನ್ನು ಬಳಸಿ ಲಕ್ಷಾಂತರ ರಾಗಗಳನ್ನು ಸೃಷ್ಟಿಸಬಲ್ಲ. ಅದೇ ರೀತಿ ಮತ್ತೊಂದು ಉದಾಹರಣೆ ಅಂದರೆ ಹೊಳಪು ತ್ವಚೆಗಾಗಿ ಅಂದರೆ ಗ್ಲೋ ಸ್ಕಿನ್ಗಾಗಿ ಜನಪ್ರಿಯ ನಂಬಿಕೆ ಎಂದರೆ ದುಬಾರಿ ಸ್ಕಿನ್ ಕ್ರೀಮ್ಗಳನ್ನು ಖರೀದಿ ಮಾಡುವುದು. ಆದರೆ ಫಸ್ಟ್ ಪ್ರಿನ್ಸಿಪಲ್ಸ್ ದೃಷ್ಟಿಕೋನದಿಂದ ಹೇಳುವುದಾದರೆ ತ್ವಚೆಯು ಸೆಲ್ಸ್ಗಳಿಂದ ಮಾಡಲ್ಪಟ್ಟಿದೆ. ಹಾಗಾಗಿ ತ್ವಚೆಯನ್ನು ಸುಧಾರಿಸಲು ನೀವು ನಿಮ್ಮ ಆಹಾರವನ್ನು ಬದಲಾಯಿಸಬೇಕು, ಏಕೆಂದರೆ ಆಹಾರವೇ ಮೂಲಭೂತ ಸತ್ಯ. ಅಂತೆಯೇ ವೆಯ್ಟ್ ಲಾಸ್ ಕೂಡ ಯಾವಾಗ ನಿಮ್ಮ ಕ್ಯಾಲೋರಿ ಇಂಟೇಕ್ ಕ್ಯಾಲೋರಿ ಬರ್ನ್ಗಿಂತ ಜಾಸ್ತಿ ಆಗುತ್ತೋ ಆಗ ನಿಮ್ಮ ದೇಹದ ತೂಕ ಹೆಚ್ಚಾಗುತ್ತೆ. ಹಾಗಾಗಿ ತೂಕ ಕಡಿಮೆ ಮಾಡಲು ಸಿಂಪಲ್ ಪ್ಲಾನ್ ಅಂದರೆ ಕ್ಯಾಲೋರಿ ಇಂಟೇಕನ್ನು ಕಡಿಮೆ ಮಾಡಿ ಮತ್ತು ಕ್ಯಾಲೋರಿ ಬರ್ನನ್ನು ಹೆಚ್ಚಿಸಿ. ಪರಿಣಾಮಕಾರಿಯಾಗಿ ಯೋಚಿಸಲು ಐಡಿಯಾಲಜೀಸ್ ಅಂದರೆ ವಿಚಾರಧಾರೆಗಳು ಬಲಿಯಾಗದಿರುವುದು ಅತ್ಯಗತ್ಯ. ನಿಮ್ಮ ಮನಸ್ಸನ್ನು ಪ್ರಶ್ನಿಸಲು ಮತ್ತು ಆಲೋಚನೆಗಳನ್ನು ಪರಿಶೀಲಿಸಲು ಮುಕ್ತವಾಗಿರಿಸಿ. ಮೈಂಡ್ ರಿಲ್ಯಾಕ್ಸ್ ಆಗಿರಲಿ. ಕೇವಲ ಯೋಚಿಸುವುದನ್ನು ಮಾತ್ರವಲ್ಲ, ಯೋಚನೆಯ ಕಲೆಯನ್ನು ಪ್ರೀತಿಸಿ. ಆಲೋಚನೆಗಳಲ್ಲಿ ಸಿಕ್ಕಿ ಬೀಳಬೇಡಿ, ಸತ್ಯವನ್ನು ಹುಡುಕಿ. ಜಗತ್ತನ್ನು ಬದಲಾಯಿಸುವಂಥ ರೆವಲ್ಯೂಷನರಿ ಐಡಿಯಾಸ್ ಅಂದರೆ ಕ್ರಾಂತಿಕಾರಿ ಆಲೋಚನೆಗಳು ರಾತ್ರೋರಾತ್ರಿ ಹೊರಹೊಮ್ಮುವುದಿಲ್ಲ. ಬದಲಿಗೆ ಅವುಗಳು ನಿಮಗೆ ಪ್ರತಿದಿನ ಸಿಗುವಂಥ ಚಿಕ್ಕ ಚಿಕ್ಕ ಇನ್ಫಾರ್ಮೇಷನ್ಸ್ಗಳಿಂದ ಅಭಿವೃದ್ಧಿ ಆಗ್ತಾ ಹೋಗುತ್ತೆ. ಧನ್ಯವಾದಗಳು.